ಕೆಟ್ಟ ಹೆಸರು ತರಲಾಗಿ ಬಿಜೆಪಿ ಮತ್ತು ಜೆಡಿಎಸ್ ಕೂಡ್ಕೊಂಡು ಏನು ಮಾಡ್ತಾ ಇದ್ದಾರೆ, ಅವರ ಕೈಗೊಂಬೆಯಾಗಿ ಈ ರಾಜ್ಯದ ರಾಜ್ಯಪಾಲರು ಅವರ ಕೋಪಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಇಡೀ ಸಮಸ್ತ ಜನ ಈ ಬಿಜೆಪಿ ಮತ್ತು ರಾಜ್ಯಪಾಲರ ವರ್ತನೆ ಖಂಡಿಸ್ತಾ ಇವತ್ತು ಈ ಜನಬಂಧು ಆಂದೋಲನ ಇದು ಒಂದು ಶುರುವಾಗಿದೆ. ಒಂದು ವೇಳೆ ಮುಂದೆ ಇನ್ನೂ ಹೆಚ್ಚಿಗೆ ಅವರು ಏನಾದರೂ ಸಿದ್ದರಾಮಯ್ಯ ಅವರ ವರ್ಚಸ್ಸಿಗೆ ಧಕ್ಕೆ ತರಂತ ಕೆಲಸ ಮಾಡಿದರೆ ಇದಕ್ಕಿಂತಲೂ ಹೆಚ್ಚಿಗೆ ಪ್ರತಿಭಟನೆ ಮುಖಾಂತರ ನಾವು ಅವರಿಗೆ ಪಾಠ ಕಲಿಸ್ತಾ ಬಿಜೆಪಿ ಮತ್ತು ದಳಕ್ಕೆ ಪಾಠ ಕಲಿಸುವಂಥ ವ್ಯವಸ್ಥೆ ನಾವು ಮಾಡುತ್ತಾ ಅಂತ ಹೇಳ್ತಾ ಇವತ್ತು ಎಲ್ಲ ನೆರೆದಂಥ ಇಲ್ಲಿನ ಬಾಂಧವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತು ಸಿದ್ದರಾಮಯ್ಯವರ ಹಿತೈಷಿಗಳಿಗೆ ಎಲ್ಲರಿಗೆ ನಾನು ಮತ್ತೊಮ್ಮೆ ಸಲ ಧನ್ಯವಾದಗಳು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಪಕ್ಷ ಅಲ್ಲ, 4 ಜಿಲ್ಲೆಗಳ ಪಕ್ಷ. ಇವತ್ತ ಅವ್ರು ಏನು ಹುನ್ನಾರ ಮಾಡಿದಾರೆ ಅಂದರೆ, ಸಂವಿಧಾನವನ್ನು ನಡೆಸ್ತಕ್ಕಂತಹ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ತಜವಧೆ ಮಾಡಬೇಕು ಮತ್ತು ಅವರಿಂದ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸ್ಬೇಕಂತ ಏನು ಹಗಲು ಕನಸು ಕಂಡು ಅವರಿಗೆ ಇಲ್ಲ ಸಲ್ಲದ ನೆಪ ಒಡ್ಡು ಆ ಕುರ್ಚಿ ಮೇಲೆ ಇಳಿಸ್ಬೇಕಂತ ಹೇಳಿ ನೀವು ಕೇಳಿದಿರಲ್ಲ ಈಗಾಗಲೇ. ಪಾದಯಾತ್ರೆ ಅಲ್ಲ, ಅದು ಪಾಪದ ಯಾತ್ರೆ ಮಾಡ್ತಾ ಇದ್ದಾರೆ. ಪಾಪದ ಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಪ್ರವಾಹ ಬಂದು ಸಾವಿರಾರು ಜನರು ದಿಕ್ಕೋಪಾಲಾಗಿ ಹೋಗ್ತಾ ಇದ್ದಾರೆ. ಜನರ ವಿರೋಧ ಪಕ್ಷದ ಕೆಲಸ ಏನಾಗಿತ್ತು, ವಿರೋಧ ಪಕ್ಷದವರು ಜನರ ನಾಡಿ ಮಿಡಿತ ಬಡಿದು ಜನರ ಧ್ವನಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಅವರು ರಾಜ್ಯದಲ್ಲಿ ಜನರಿಂದ ಆಯ್ಕೆಯಾಗಿರುವಂತಹ ಪ್ರಜಾಪ್ರಭುತ್ವ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರವನ್ನು ಅಸ್ಥಿರಗೊಳಿಸಿ ಹಿಂದಿನ ಬಾಕಿಲಿನಿಂದ ಈ ಹಿಂದೆ ಏನು ಆಪರೇಷನ್ ಕಮಲ ಮಾಡಿದ್ದರು, ಇವತ್ತು ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕಿದ್ದಾರೆ, ಇವತ್ತು ಜಾರ್ಖಂಡ್ನ ಮುಖ್ಯಮಂತ್ರಿ ಜೈಲಿಗೆ ಹಾಕಿದ್ದಾರೆ. ಹೀಗೆ ಅನೇಕ ಮುಖಂಡರುಗಳನ್ನ ಹಿಂದಿನ ಬಾಗಿಲಿನಿಂದ ಇಡಿ ಮತ್ತು ಅವರ ಎಲ್ಲ ಕಾನೂನುಗಳನ್ನು ದುರುಪಯೋಗಪಡಿಸಿಕೊಂಡು ಈಗಾಗಲೇ ಹಾಕಿದ್ದು ನಮ್ಗೆ ಗೊತ್ತಿದೆ. ಈಗ ಏಕೈಕ ನಾಯಕ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಅಸ್ಥಿರಗೊಳಿಸಿ ಅವರಿಗೆ ಹೆಂಗಾದರ ಮಾಡಿ ಈ ಕುರ್ಚಿಯಿಂದ ಇಳಿಸ್ಬೇಕಂತೇನು ಇವತ್ತೇನು ಪಾದಯಾತ್ರೆ ಮಾಡ್ತಾ ಇದ್ದಾರಲ್ಲ, ಈ ಕೇಂದ್ರದ ಕೈಗೊಂಬೆಯಾಗಿ ರಾಜ್ಯಪಾಲರು ಏನು ನಡೆ ನಡೀತಾ ಇದ್ದಾರೆ, ಅದಕ್ಕನ್ನು ಧಿಕ್ಕರಿಸಿ ನಾವು ಈ ಒಂದು ಪ್ರತಿಭಟನೆ ಮಾಡಿದ್ದೇವೆ. 7ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬಹಳ ದೊಡ್ಡ ಆ ಪ್ರತಿಭಟನೆ ಆಗ್ತಾ ಇದೆ. ಅದೇ ರೀತಿ ಮುಂದೆ 9ನೇ ತಾರೀಕು, ಅವ್ರು 10ನೇ ತಾರೀಕು ತನಕ ಎತ್ಕೊಂಡು ಕುಂತಾರಲ್ಲ, ನಾವು ರಾಜ್ಯದ ಜನರು ಹೀಗೆ ಎಚ್ಚೆತ್ತುಕೊಂಡಿದ್ದೇವೆ. 9ನೇ ತಾರೀಕು ಮೈಸೂರಿನಲ್ಲಿ ಸಹ ಭಾಳ ದೊಡ್ಡ ಮಟ್ಟದಲ್ಲಿ ಐತಿಹಾಸಿಕ ಪ್ರತಿಭಟನೆಯನ್ನು ಸಿದ್ದರಾಮಯ್ಯನವರನ್ನು ರಕ್ಷಿಸಬೇಕು. ಈ ರಾಜ್ಯದ ಜನರನ್ನು ಎಲ್ಲ ಗ್ಯಾರಂಟಿಗಳನ್ನು ಸಮಗ್ರವಾಗಿ ಜಾರಿಯಾಗಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಈ ಅಹಿಂದ ಮತಗಳಿಂದ ಮತ್ತು ಹಿಂದುಳಿದರ ಮತಗಳಿಂದ, ಅಲ್ಪಸಂಖ್ಯಾತರ ಮತಗಳಿಂದ, ಎಲ್ಲ ಸಂಘಟನೆಗಳ ಒಂದು ಐಕ್ಯತೆಯಿಂದ ಬಂದಂತಹ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹುನ್ನಾರ ಮಾಡುತ್ತಿರುವವರನ್ನು ಖಂಡಿಸಿ ಮತ್ತು ಈಗಾಗಲೇ ಏನು ಸನ್ಮಾನ್ಯ ರಾಜ್ಯಪಾಲರು ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸನ್ನು ತಕ್ಷಣ ಹಿಂಪಡೆದು ಇಲ್ಲಿ ಜನರ ಆಡಳಿತ ಸುವ್ಯವಸ್ಥೆ ನಡಿಬೇಕು. ಇಲ್ಲದಿದ್ದಲ್ಲಿ ರಾಜ್ಯದಲ್ಲಿ ಯಾವುದಾದರೂ ಅನಾಹುತಗಳಿದ್ದರೆ ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಹೊಣೆ ಆಗ್ತಾರಂತ ಹೇಳಿ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಂದಿದ್ದೇವೆ ಬಂಧುಗಳೇ. ಧನ್ಯವಾದ.
Happy birthday to you. Many great thanks to you. Many great thanks to you. Many great.